ನನ್ನನ್ನು ಕ್ಷಮಿಸಿ ಸ್ವಾಮಿ, ನನಗೆ ಬೇರೆ ದಾರಿನೇ ತೋಚದು.
ಏ
ನಾನು ಎಲ್ಲಿ ಇದ್ದೇನೆ?
ಭೂಲೋಕದಲ್ಲಿ ಅಮ್ಮ. ಭೂಲೋಕದಲ್ಲಿ ಏನಮ್ಮ? ಮುರುಕುಂಡು ಮುನಿಋಷಿ ಪತ್ನಿಯಾಗಿ ನಿನಗೆ ತಿಳಿವಳಿಕೆ ಬೇಡವೇ? ಸಾಯಲು ಇಚ್ಛಿಸುವುದೇ?
ನನ್ನ ಕಷ್ಟ ನಿನಗೇನು ಗೊತ್ತಮ್ಮ?
ಯಾಕೆ ಗೊತ್ತಿಲ್ಲ? ಮೂರು ಲೋಕದಲ್ಲಿ ನಡೆಯುವ ವಿದ್ಯಮಾನ ಕ್ಷಣ ಮಾತ್ರದಲ್ಲಿ ತಿಳಿಬಲ್ಲೆ. ನಾನು ಯಾರೆಂದು ತಿಳಿದೆ?
ಯಾರು ನೀನು?
ಐಶಾ, ಐಶಾ ಮೈಕ್ ನजीक पकड़ा.
ನಾನು ಕಣವ್ವ, ನಾನು
ಅಶ್ವಿ.
ಮೈಕ್ ನजीक ಪಕಡ.
ಮಕ್ಕಳಿಗೆ ಮಹಾದೇವಿ, ಗಂಡನಿಗೆ ಗೌರಿ, ಪರ್ವತದಿಂದ ಪಾರ್ವತಿ, ಬನದಿ ಬನಶಂಕರಿ ಹೆಸರಿನಿಂದ ಕೂಗಿದರೆ ಕ್ಷಣದಲ್ಲಿ ಎದುರು ನಿಲ್ಲುವೆ ತಾಯಿ.
ಹಾ
ಹಗಲೆಲ್ಲ ಅಲೆದರೆದು ಬೆಳಲಿ ಬಂದಾಗ ಬೆಳದಿಂಗಳದಲ್ಲಿ ಬರುತ್ತಿರಲು ನಿನ್ನನ್ನು ನಾ ಕಂಡೆ. ಮೇಲಿನಿಂದ ಬೀಳುತ್ತಿರಲು ಓಡೋಡಿ ಬಂದೆ.
ನನ್ನನ್ನು ಯಾಕೆ ಉಳಿಸಿದೆ?
ಮಾನವ ಜನ್ಮ ಬಹು ದೊಡ್ಡದಮ್ಮ, ಬಯಸಿದರೆ ದೊರಕದು. ಅರೆತುಕೋ ಅಮ್ಮ. ನಿಟ್ಟುಸಿರು ಕಷ್ಟಗಳು ಸುಡುವುದೇ ನಮ್ಮ, ಸಾವಿನಿಂದ ನೆಮ್ಮದಿ ಸಿಗುವುದೇ ನಮ್ಮ.
ಹಾಗಾದರೆ ತಾಯಿ, ನನ್ನನ್ನು ಏನು ಮಾಡಂತೀಯ?
ಮರಳಿ ಆಶ್ರಮಕ್ಕೆ ಹೋಗಿ ಪತಿ ಸೇವೆ ಮಾಡು.
ಇಲ್ಲ, ಖಂಡಿತವಾಗಿಯೂ ಇಲ್ಲ. ನಾನು ಆಶ್ರಮಕ್ಕೆ ಹೋಗುವುದಿಲ್ಲ. ಮತ್ತೆ ಈ ಪಾಪಿ ಮುಖವನ್ನು ನನ್ನ ಸ್ವಾಮಿಗೆ ನಾನು ತೋರಿಸುವುದಿಲ್ಲ. ಸುತ್ತಮುತ್ತಲಿನ ಜನರು ನನ್ನ ಬಂಜೆ ಬಂಜೆ ಎಂದು ಚುಚ್ಚಿ ಮಾತನಾಡಿದರು.
ಇಬ್ಬರು ಪಶುಪತಿ ಕ್ಷೇತ್ರಕ್ಕೆ ಹೋಗಿ ಭಕ್ತಿಯಿಂದ ಪೂಜಿಸಿದರೆ ಮುಕ್ತಿನಂತ ಕೊಡುನ ಆ ಶಿವನು.
ಸತ್ಯವೇನು ತಾಯಿ?
ಸತ್ಯವಾಗಿ ಹೋಗಿ ಬಾ ಮಗಳೇ.
ಆಗಲಿ ತಾಯಿ.
ಏ ತಂಗಿ, ಜರ ಬಾಯಿ ಸನಿ ಹಿಡಿ, ಮೈಕ್ ಜರ ಸನಿ ಹಿಡಿಯವ. ಹಾ.
ಮರುಂದತಿ, ಬೆಳಿಗ್ಗೆಯಿಂದ ಎಲ್ಲಿಗೆ ಹೋಗಿದ್ದೀಯಾ?
ಸ್ವಾಮಿ, ಅದು
ಏನಾಯ್ತು ಮರುಂದತಿ, ಏನು ಹೇಳು?
ಸ್ವಾಮಿ, ನಾನು ಆತ್ಮಹತ್ಯೆ ಮಾಡಿಕೊಳ್ಳಲು ಹೋಗಿದ್ದೆ ಸ್ವಾಮಿ.
ಯಾಕೆ ಮರುಂದತಿ, ಏನಾಯ್ತು?
ಹೇಗೆ ಹೇಳಲಿ ಸ್ವಾಮಿ, ಈ ಸುತ್ತಮುತ್ತಲಿನ ಜನರ ಚುಚ್ಚು ಮಾತು ನನ್ನಿಂದ ತಡೆಯಲಾಗಲಿಲ್ಲ ಸ್ವಾಮಿ.
ಬರ್ರಿ ಸಾಹೇಬ್ರ, ಮುಗೀತು ಬರ್ರಿ ಕೈ.
ಅದಕ್ಕೆ ಆತ್ಮಹತ್ಯೆ ಮಾಡಿಕೊಳ್ಳಲು ಹೋಗಿದ್ದೆ. ಆದರೆ ಆ ಕಣಿ ಹೇಳುವವಳು ನನ್ನನ್ನು ತಡೆದು ಆಶ್ರಮಕ್ಕೆ ಹೋಗು ಎಂದು ಬುದ್ಧಿ ಹೇಳಿದಳು. ನಾವಿಬ್ಬರು ಭಕ್ತಿಯಿಂದ ಶಿವನಲ್ಲಿ ಬೇಡಿದರೆ ಮಗನನ್ನು ಕರುಣಿಸುವನು ಎಂದು ಹೇಳಿದಳು. ಯಾವಾಗ ಹೋಗೋಣ ಸ್ವಾಮಿ ತಪಸ್ಸಿಗೆ?
ಮರುಂದತಿ, ಶುಭಸ್ಯ ಶೀಘ್ರಂ, ಇವಾಗಲೇ ಹೋಗೋಣ ನಡೆ.
ನಡೆಯಿರಿ ಸ್ವಾಮಿ.
ಓಂ ನಮಃ ಶಿವಾಯ. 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 ಓಂ ನಮಃ ಶಿವಾಯ.
ಮೃಕಂಡು,
ಮಹಾದೇವ, ಉಮಾಶಂಕರ, ಬಂದೆಯ ನನ್ನ ತಂದೆ, ನಿನಗೆ ಶಿರಸಾಷ್ಟಾಂಗ ನಮಸ್ಕಾರ.
ಹತ್ರ ಇಟ್ಕೋ.
ಶುಭವಾಗಲಿ.
ತಾಯಿ, ನಿನಗೂ ಶಿರಸಾಷ್ಟಾಂಗ ನಮಸ್ಕಾರ.
ಶುಭವಾಗಲಿ. ಮೃಕಂಡು, ಮೇಲೇಳು. ಮೃಕಂಡು, ನಿನ್ನ ಭಕ್ತಿಗೆ ಮೆಚ್ಚಿದ್ದೇನೆ. ಏನು ಬೇಕು ಕೇಳು.
ನಿನಗೇ ತಿಳಿಯದು ಏನಿದೆ ಪರಶಿವನೇ? ವಂಶ ಅಭಿವೃದ್ಧಿಗಾಗಿ ಒಬ್ಬ ಮಗನನ್ನು ಕರುಣಿಸು.
ಮಕ್ಕಳಿಲ್ಲದಿದ್ದರೆ ಇಲ್ಲೆಂಬ ಒಂದೇ ಚಿಂತೆ, ಮಕ್ಕಳಿದ್ದರೆ ನಾನಾ ಚಿಂತೆ. ಯೋಚಿಸು.
ಪುತ್ರ ನನಗೆ ಸದ್ಗತಿ ಎಲ್ಲಿದೆ ಪರಶಿವನೇ? ವಂಶ ಅಭಿವೃದ್ಧಿಗಾಗಿ ಒಬ್ಬ ಮಗನನ್ನು ಕರುಣಿಸು.
ಮಹಾಗುಣವಂತನು, ಮಾತಾಪಿತೃಗಳಲ್ಲಿ ಅಪಾರ ಪ್ರೀತಿಯುಳ್ಳ ಮಗನು ಬೇಕೋ ಇಲ್ಲ ದುಷ್ಟದುಳ್ಳ ಮಗನು ಬೇಕೋ?
ಏನು ಪರಶಿವನೇ, ಯಾರು ತಾನೇ ದುಷ್ಟ ಮಗನನ್ನು ಬಯಸುತ್ತಾರೆ?
ಮಗನು ದುಷ್ಟನೂ ಆಗಲಿ ಧೂಳನೂ ಆಗಲಿ ಮಕ್ಕಳು ದೀರ್ಘಾಯುಷ್ಯ ಬಯಸುತ್ತಾರೆ. ಆದರೆ ಅದರ ಅನುಭವ ಇಲ್ಲದರಿಂದ ಕೇಳುವೆ.
ಅನವರತ ನಿನ್ನಲ್ಲಿ ಭಕ್ತಿರುವ ಮಗನನ್ನು ಕರುಣಿಸು ಪರಶಿವನೇ.
ಹಾಗೇ ಆಗಲಿ. ಲೋಕವೇ ಅಚ್ಚರಿ ಪಡುವಂತ ಪುತ್ರರತ್ನ ಜನಿಸಲಿ. ಆದರೆ ಅವನ ಆಯಸ್ಸು ಹದಿನಾರು ವರ್ಷ ಮಾತ್ರ.
ಮಹಾದೇವ, ಉಮಾಶಂಕರ, ಇದೇನು ಅನ್ಯಾಯ ತಂದೆ? ಅಮೃತ ಫಲದಲ್ಲಿ ವಿಷವೆಂದು ಬೆರೆಸುವುದು ಸರಿಯೇ? ಆನಂದದ ನಾಲಿಗೆಯಲ್ಲಿ ಕಣ್ಣೀರಿನ ಕಡಲಲ್ಲಿ ತೇಲಿಬಿಡುವುದು ನ್ಯಾಯವೇ? ಬೇಡ ತಂದೆ, ಬೇಡ. ಶಂಕರ, ಶಂಕರ, ಶಂಕರ!
ಓಯ್, ನೋಡ್ರಿ ಆ ಕಡೆ, ಸರ್ಕೋ ಕಡೆ,
ಸ್ವಾಮಿ, ಸ್ವಾಮಿ, ಏನಾಯಿತು ಸ್ವಾಮಿ?
ಸರ್ಕೋ ಕಡೆ.
ಮರುಂಧತಿ, ಶಿವಪಾರ್ವತಿಯರು ಪ್ರತ್ಯಕ್ಷರಾಗಿ ನಮಗೆ ಮಗನನ್ನು ಕರುಣಿಸಿದ್ದಾರೆ ಮರುಂಧತಿ.
ಏ ತಂಗಿ.
ಹೌದಾ ಸ್ವಾಮಿ?
ಹೌದು ಮರುಂಧತಿ, ನಡೆ ಆಶ್ರಮಕ್ಕೆ ಹೋಗೋಣ.
ನಡೆಯಿರಿ ಸ್ವಾಮಿ.
ನಾರಾಯಣ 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 ನಾರಾಯಣ.
ನಾರದರಿಗೆ ನಮಸ್ಕಾರಗಳು.
ಶುಭವಾಗಲಿ.
ವ್ಯಾಸಮುನಿಗಳಿಗೆ ನಮಸ್ಕಾರಗಳು.
ಋಷಿ ಮುನಿಗಳಿಗೆ ನಮಸ್ಕಾರಗಳು.
ಶುಭವಾಗಲಿ.
ನಾರದರಿಗೆ ನಮಸ್ಕಾರಗಳು.
ಶುಭವಾಗಲಿ. ಮೃಕಂಡು, ಎಲ್ಲಿ ನಿನ್ನ ಅಪರೂಪದ ಮಗು ನಮಗೂ ತೋರಿಸು. ವ್ಯಾಸ ಋಷಿ ಬಂದಿದ್ದಾರೆ.
ಆಗಲಿ ಗುರುಗಳೇ.
ತಾಯಿ, ನಿನ್ನ ಕಂದ ಸಾಧಾರಣದವನಲ್ಲ. ಯುವಕರು ಜನಿಸುವುದು ಅಸಾಮಾನ್ಯ. ಜಗತ್ತಿಗೆ ಜ್ಯೋತಿಯಾಗಿ ಬೆಳಗಲಿ.
ತಾಯಿ, ಇವ ಇವನು ಹುಟ್ಟಿದ ಮನೆ ದೇವಾಲಯ, ಮೆಟ್ಟಿದ ನೆಲ ಪುಣ್ಯಭೂಮಿ. ಈ ಸೃಷ್ಟಿಗೆ ಹೆಮ್ಮೆ ಇವನು. ಇವನಿಗೆ ಮಾರ್ಕಂಡೇಯ ಎಂದು ಹೆಸರಿಡು ತಾಯಿ. ಆಗಲಿ ಋಷಿ ಮುನಿಗಳೇ. ಆಯಿತು ಮೃಕಂಡು, ನಾವಿನ್ನು ಹೋಗಿ ಬರುತ್ತೇವೆ. ನೂರಾರು ಕಾಲ ಸುಖವಾಗಿ ಬಾಳಿ.
ನೂರಾರು ಕಾಲ ಸುಖವಾಗಿ ಬಾಳಿ. ನಾರಾಯಣ ನಾರಾಯಣ ನಾರಾಯಣ.
ಓಯ್ ಸರ್ಕೊ, ಏ ಹಿಡ್ಕೊಡ್ರಿ.
ಮೈಕ್ ಮೈಕ್ ಸರಿ ಹಿಡ್ಕೊರಿ, ಮೈಕ್ ಸರಿ ಹಿಡ್ಕೊರಿ.
ಮೈಕ್ ಸರಿ ಹಿಡ್ರಿ, ಯಾರು ಆಡೋರು?
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಗಂಗಕ್ಕ, ನನ್ನ ಕಂದನಿಗೆ ಮಾರ್ಕಂಡೇಯ ಎಂದು ಹೆಸರಿಡು.
ಆಗಲಮ್ಮ. ಮಾರ್ಕಂಡೇಯ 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 ಕುರ್ರ.
ಬೀರ್ಲಿಂಗ ಬೀರ್ಲಿಂಗ
ಬೀರ್ಲಿಂಗ ಕುರ್ರ.
ನಂದಲಿಂಗೇಶ್ವರ ನಂದಲಿಂಗೇಶ್ವರ ಕುರ್ರ.
ನಂದಲಿಂಗೇಶ್ವರ ನಂದಲಿಂಗೇಶ್ವರ ಕುರ್ರ.
ಭೋಗಲಿಂಗೇಶ್ವರ ಭೋಗಲಿಂಗೇಶ್ವರ ಕುರ್ರ.
ಭೋಗಲಿಂಗೇಶ್ವರ ಭೋಗಲಿಂಗೇಶ್ವರ ಕುರ್ರ. ಬಸವೇಶ್ವರ ಬಸವೇಶ್ವರ ಕುರ್ರ.
ಜೋ ಜೋ ನನ್ನ ಕಂದ ಜೋ ಜೋ ಮಾರ್ಕಂಡಯ್ಯ, ಜಗವ ಬೆಳಗಲು ಬಂದ ಬೆಳಕು ನೀನಯ್ಯ, ಜಗವನ್ನುಳಿಸಲು ಕಳಿಸಿದ ಮುಕ್ಕಣ್ಣ.
ಕಾಣಲ್ಲ ಏನು.
ಹಿಂಗ ಜೋ ಎಂದು ಪಾಡುವೆ ಮಾರ್ಕಂಡಯ್ಯ ಜೋ ಜೋ, ಹಿಂಗ ಜೋ ಎಂದು ಪಾಡುವೆ ಮಾರ್ಕಂಡಯ್ಯ ಜೋ ಜೋ.
ಶಿವನಲ್ಲಿ ಅನವರತ ಭಕ್ತಿ ಇಟ್ಟವನು, ತಾಯಿ ತಂದೆಯ ಪ್ರೀತಿಯ ಮಗನು, ಮಾರ್ಕಂಡಯ್ಯ ನಾಮದಿ ಜಗದಲ್ಲಿ ಮೆರೆದವನು.
ಹಿಂಗ ಜೋ ಎಂದು ಪಾಡುವೆ ಮಾರ್ಕಂಡಯ್ಯ ಜೋ ಜೋ, ಹಿಂಗ ಜೋ ಎಂದು ಪಾಡುವೆ ಮಾರ್ಕಂಡಯ್ಯ ಜೋ ಜೋ.
ಆ ಕಡೆ ಹೋಗ್ರಿ. ಸರಿಯೋ ಹೋಗು.
ಆವಿಷ್ಯ ಹದಿನಾರು ವರ್ಷ ಪಡೆದವನು, ಮೃಕಂಡು ಮರುಂಧತಿಯ ಪ್ರೀತಿಯ ಮಗನು, ಶಿವನನ್ನೇ ಧರೆಗೆ ತರಿಸಿದ ಪುಣ್ಯ ಪುರುಷನು.
ಹಿಂಗ ಜೋ ಎಂದು ಪಾಡುವೆ ಮಾರ್ಕಂಡಯ್ಯ ಜೋ ಜೋ, ಹಿಂಗ ಜೋ ಎಂದು ಪಾಡುವೆ ಮಾರ್ಕಂಡಯ್ಯ ಜೋ ಜೋ.
ಜೋ ಜೋ ನನ್ನ ಕಂದ ಜೋ ಜೋ ಮಾರ್ಕಂಡಯ್ಯ, ಜಗವ ಬೆಳಗಲು ಬಂದ ಬೆಳಕು ನೀನಯ್ಯ, ಜಗವನ್ನುಳಿಸಲು ಕಳಿಸಿದ ಮುಕ್ಕಣ್ಣ. ಹಿಂಗ ಜೋ ಎಂದು ಪಾಡುವೆ ಮಾರ್ಕಂಡಯ್ಯ ಜೋ ಜೋ, ಹಿಂಗ ಜೋ ಎಂದು ಪಾಡುವೆ ಮಾರ್ಕಂಡಯ್ಯ ಜೋ ಜೋ.
ಮಾರ್ಕಂಡಯ್ಯ ಜೋ, ಹಿಂಗ ಜೋ ಎಂದು ಪಾಡುವೆ ಮಾರ್ಕಂಡಯ್ಯ ಜೋ. ಎಲ್ಲಾ ತಾಯಿಂದಿರು ನಿಮ್ಮ ನಿಮ್ಮ ಪತಿದೇವರ ಹೆಸರು ಹೇಳಿ. ಗುಲಾಬಿಯ ಗುಣ ಚಂದ, ಮಲ್ಲಿಗೆ ಮನಸ್ಸು ಚಂದ, ನವಿಲಿನಂತ ನಾಟ್ಯ ಚಂದ, ಇವೆಲ್ಲದಕ್ಕಿಂತ ನಮ್ಮ ನಂಜೇಗೌಡನ ನಗು ಚಂದ. ಹಸಿ ಶೇಂಗಾ ಹೊಸ ಟಾಂಗ, ಟಾಂಗ ಮುಗಿದು ಟಾಟಾ ಮಾಡ್ತಾನ ಕುಮಾರಮಾಮ. ಉಪ್ಪಿಟ್ಟು ಉದುರು ಬಾಳ, ಉಳ್ಳಾಗಡ್ಡಿ ಪತ್ರ ಬಾಳ, ನಮ್ಮ ಮಾಮ ನನ್ನ ಮ್ಯಾಲ ನೆದ್ರ ಬಾಳ ಅಮೂಲ್. ಬೆಳ್ಳಿ ತುದಿ ಬಂಗಾರ ಪೆನ್, ಟೈಮ್ ನೋಡಿ ಟಪ್ಪಲ್ ಬರಿತಾನ ರಾಮಪ್ಪ. ತಾಯಿ, ನಿನ್ನ ಪತಿದೇವರ ಹೆಸರು? ಜನದ ರುಂಬಾಲ ಕೊರದ್ ವಿಭೂತಿ, ನೆರನ್ ಬಂದೆ ಕೂತ್ ನ್ಯಾಯ ಮಾಡ್ತಾನ ಮೃಕಂಡ ಮಹರ್ಷಿ.
ಏ ಸರ್ಕೊಳ್ಳು ಆ ಕಡೆ, ಇಲ್ಲಿ ಕಾಣಿಸಲ್ಲ ನೋಡಲ್ಲಿ. ಆ ಕಡೆ ಹೋಗಿ ಕೂತ್ಕೋ ಇಲ್ಲ ಅಂದ್ರೆ.
ತಾಯಿ, ಇನ್ನು ನಾವು ಹೋಗಿ ಬರುತ್ತೇವೆ. ಹೋಗಿ ಬನ್ನಿ ಅಮ್ಮಂದಿರೇ.
ಏ ಅವಿ, ಎಲ್ ಬಾ, ಎಷ್ಟು ಇಟ್ಕೊಂಡಿದ್ರು ಇಲ್ಲ ಕೆಳಗೆ ಕೊಡು.
ಅಮ್ಮ, ದೇವರು ಎಲ್ಲಿರುವನು?
ಯಾರಿಗೆ?
ಅವನಿಲ್ಲದ ತಾಣ ಉಂಟೇ ಕಂದ? ಜಗದಲ್ಲಿ ಪ್ರತಿ ಅಣುರೇಣು ತೃಣಕಾಷ್ಟದಲ್ಲಿಯೂ ಆ ಪರಶಿವನು ಇರುವನು. ಅವನು ನಮಗೇಕೆ ಕಾಣುವುದಿಲ್ಲ? ಭಕ್ತಿಯಿಂದ ಪೂಜಿಸಿದರೆ ಅವನು ಕಾಣುವನು.
ಮೃಕಂಡು.
ಅಮ್ಮ, ಯಾರೋ ಕೂಗಿದ ಹಾಗೆ ಆಯಿತು. ನೋಡು ಮಗು, ಯಾರು? ಬನ್ನಿ ವ್ಯಾಸಮುನಿಗಳೇ, ಒಳಗೆ ಬನ್ನಿ. ಆಯಿತು, ನಡೆ ಮಗು. ಬನ್ನಿ ವ್ಯಾಸಮುನಿಗಳೇ.
ಸರಿ.
ಆಯಿತು ಮೃಕಂಡು.
ಸರಿ. ಸರಿ. ಅಲ್ಲಿ ಬೈಲಿಗೆ ಸರಿ.
ಹಾ, ಅಟ್ಟೆ ನಿಂದ್ರು.
ಸರಿ.
ವ್ಯಾಸಮುನಿಗಳಿಗೆ ನಮಸ್ಕಾರಗಳು, ಶುಭವಾಗಲಿ. ನಾರದರಿಗೆ ನಮಸ್ಕಾರಗಳು. ಅರುಂಧತಿ, ಗುರುಗಳಿಗೆ ಊಟಕ್ಕೆ ಬಡಿಸು.
ಆಗಲಿ ಸ್ವಾಮಿ.